ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಈಗ ನಾವು ಕಳಸದ ಪ್ರಥಮ ಬಾರಿಗೆ ಗಣೇಶನ್ನು ಕೂರಿಸೋ ನಮ್ಮ ಕಳಸ ಪಟ್ಟಣದಲ್ಲಿ ಇಂದು ನಾವು ಅರಮನಮಕ್ಕಿ ಅಂತ ಬಂದಿದ್ದೇವೆ. ಇಲ್ಲಿ ಕಳಸ ಪಟ್ಟಣದಲ್ಲೇ ಗಣಪತಿ ಕೂರಿಸೋದು ಭಾರಿ ವಿಶೇಷವಾದ ಒಂದು ಆ, ರೀತಿಯಲ್ಲಿ ನಡೀತಾ ಇದೆ. ಇಲ್ಲಿನ ಗಣಪತಿಯ ಸ್- ಆ, ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಜೊತೆ ಇದ್ದಾರೆ. ಬನ್ನಿ, ನೇರ ಅವ್ರ ಹತ್ರನೇ ಮಾತಾಡೋಣ. ನಮಸ್ಕಾರ ಪ್ರಣವ್.
ನಮಸ್ಕಾರ.
ಸರ್, ಈಗ ಗಣಪತಿ ಪ್ರಥಮ ಬಾರಿಗೆ ನಮ್ಮ ಕಳಸ ಭಾಗದಲ್ಲಿ ಕೂರಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ನಿಮ್ಮ
ಕಳಸದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತೇಳಿ ಮೊದಲು ಅಳವಾಸ ನಡೀತಿತ್ತು. ಅದರ ಮೇಲೆ ಕಳಸ ಜನಗಳಿಗೆ ಒಂದು ಏನಾದ್ರು ಒಂದು ಮನೋರಂಜನೆ ಕಾರ್ಯಕ್ರಮ ಬೇಕಂದ್ರೆ ಇಲ್ಲಿ ಯಾವುದು ನಡೆಯೋದಿಲ್ಲ. ಪೂಜೆ ಇಲ್ಲಿ ಸುತ್ತಮುತ್ತ ಬೇಕಾದಷ್ಟು ದೇವರುಗಳಿದ್ದಾವೆ. ನಾವು ಈಗ ಒಂದು ಗಣಪತಿ ಅಂತ ಪುನಃ ಒಂದು ಈಗ ಇಲ್ಲಿ ಕಳಸ ಸುತ್ತಮುತ್ತ ಗಣಪತಿಗಳಿದ್ದಾವೆ. ಆದರೆ ಎಲ್ಲರನ್ನೂ ವಿಶ್ವಾಸ ತಗೊಂಡು ತಾಲೂಕಾಗಿದ್ದು ಹೊಸದ್ರಲ್ಲಿ ನಮ್ಮ ತಾಲೂಕು ಮಟ್ಟದ ಒಂದು ಗಣಪತಿ ಮಾಡುವಂತ ನಾವು ಒಂದಷ್ಟು ಜನ ನಮ್ಮ ಸಮಾನ ಮನಸ್ಕರನ್ನು ಒಟ್ಟು ಮಾಡಿಕೊಂಡು ಡಿಸೈಡ್ ಮಾಡಿದಾಗ ಮೀಟಿಂಗ್ ಕರೆದು ಮೀಟಿಂಗ್ ಕರೆದಾಗ ಯಾರ್ಯಾರು ಬಂದಿದ್ರು ಅವ್ರನ್ನೇ ಮುಂದೆ ಇಟ್ಕೊಂಡು ಈ ಕಾರ್ಯಕ್ರಮ ನಾವು ಸ್ಟಾರ್ಟ್ ಮಾಡಿದ್ವು. ಇದು ಊರಿನ ಎಲ್ಲ ತಾಲೂಕಿನ ಎಲ್ಲರನ್ನೂ ಸೇರಿಸ್ಕೊಂಡು ಮಾಡಿರುವಂಥ ಕಾರ್ಯಕ್ರಮ. ಇದೇ ನಾನಾಗಲಿ ನೀವಾಗಲಿ ಅಥವಾ ಮತ್ತೊಬ್ಬರು ಒಬ್ಬೊಬ್ಬರ ಕಾರ್ಯಕ್ರಮ ಅಲ್ಲ. ಇದಕ್ಕೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ನಾವು ಯಾರ ಮನೆಗೆ ಹೋದ್ರು ಯಾರ ಹತ್ರ ಒಂದು ಫೋನ್ ಮಾಡಿ ಹೀಗೆ ಮಾಡ್ತೀರಿ, ಆ ನೀವು ಮಾಡಿ, ನಮ್ಮ ಕಡೆಯಿಂದ ಏನಾಗಬೇಕು ಏನಾಗಬೇಕು ಅಂತ ದೊಡ್ಡ ಮಟ್ಟದ ಸಹಕಾರ ಕೊಟ್ಟಿದ್ದಾರೆ. ಆ ದೊಡ್ಡ ಮಟ್ಟದ ಸಹಕಾರ ಇವತ್ತು ಈ ರೀತಿ ಒಂದು ಈ ಇದಕ್ಕೆ ಬರಲಿಕ್ಕೆ ಸಾಧ್ಯವಾಯಿತು. ಇವತ್ತು ಸ್ಟೇಜು ಗ್ರಾಮ ಪಂಚಾಯತ್ ತುಂಬ ಸಹಕಾರ ಮಾಡಿದರು. ಈ ಕಡೆ ತಾಲೂಕು ಪಂಚಾಯತ್ ಅವರು ಸಹಕಾರ ಮಾಡಿದರು, ಜನಪ್ರತಿನಿಧಿಗಳು ಸಹಕಾರ ಮಾಡಿದರು. ಎಲ್ಲರದ್ದು ಇದರಲ್ಲಿ ಯಾರನ್ನು ಅವ್ರು ಇವ್ರನ್ನಂತ ಕೈ ತೋರಿಸುವಂತ ಇದು ಮಾಡ್ತಿರೋ ತಪ್ಪು, ಇದು ಬೇಕಾಗಿರ್ಲಿಲ್ಲ ಅನ್ನೋರು ಒಬ್ಬರೇ ಒಬ್ಬರಿಲ್ಲ. ಇಡೀ ಊರಿನವರು, ಸಮಾಜದವರು ಎಲ್ಲ ಇದು ಇದರಲ್ಲಿ ಜಾತಿ ಇಲ್ಲ. ಇಲ್ಲಿ ನಾವೇನೋ ಒಂದು ಸೌಹಾರ್ದ ಗಣಪತಿ ಅಂತ ಒಂದು ಹೆಸರು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಎಲ್ಲರೂ ಇದೀವಿ ಇದರೊಳಗೆ. ಎಲ್ಲರೂ ಸೇರಿ ಊರ ಹಬ್ಬ ಮಾಡೋಣ, ವರ್ಷಕ್ಕೊಂದು ಕಾರ್ಯಕ್ರಮ ಒಂದು ಎಂಟು ಹತ್ತು ದಿವಸ ಮಾಡೋಣ ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಜನಗಳಿಗೆ ಮನೋರಂಜನೆ ದಿವಸ ಕೃಷಿ ಭೂಮಿ ಹೋಮ್ ಸ್ಟೇ ಮತ್ತೊಂದು ಇದ್ದೇ ಇರುತ್ತೆ. ಮನೋರಂಜನೆ ನಮ್ಮೂರಲ್ಲಿ ಇಲ್ಲೇ ಇಲ್ಲ. ಮನೋರಂಜನೆ ಬೇಕಾದ್ರೆ ನಾವು ಕಳಸ ಬಿಟ್ಟು ಹೊರಗೆ ಹೋಗ್ಬೇಕು. ಅಂಥ ಸ್ಥಿತಿಯಲ್ಲಿ ಒಂದು ಮನೋರಂಜನೆ ಕಾರ್ಯಕ್ರಮ ಇಲ್ಲಿ ಇರಲಿ ಅನ್ನೋ ಉದ್ದೇಶದಿಂದ ನಾವು ಮಾಡಿದ್ದೀವಿ. ಇದಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಇಲ್ಲಿ ಅವ್ರು ಇವ್ರು ಅನ್ನೋಂಗಿಲ್ಲ, ಎಲ್ಲರೂ ಸಹಕಾರ ಮಾಡಿದ್ದಾರೆ. ಆ ಸಹಕಾರದಿಂದ ನೋಡಿ ಈ ರೀತಿ ಇವತ್ತು ಆಗಿದೆ. ಮುಂದಿನ ದಿವಸ ಒಳ್ಳೆ ರೀತಿಯಲ್ಲಿ ನಡೆಯಂಗೆ ಎಲ್ಲರದ್ದು ಸಹಕಾರ ಕೇಳ್ಕೊಳ್ತೀವಿ ನಾವು. ಎಲ್ಲರೂ ಭಾಗವಹಿಸಬೇಕು.
ಈಗ ಏ ಈ ಗಣಪತಿ ಕೂರ್ಸೋದ್ ಬಗ್ಗೆ ಅಂದ್ರೆ ಇದಕ್ಕೆ ಈ ಗಣಪತಿ ಹೊಸದಾಗಿ ಕೂರ್ಸಿದ್ರು, ಅದಕ್ಕೆ ಏನಂತ ಹೆಸರು ಕೊಟ್ಟಿದ್ರು?
ಹ್ಮ್ ಹಾಂ ಸೌಹಾರ್ದ ಗಣಪತಿ ಅಂತ ಕೊಟ್ಟಿದ್ದೇವೆ. ಸೌಹಾರ್ದ, ಸಾರ್ವಜನಿಕ ಸೌಹಾರ್ದ ಗಣಪತಿ ಅಂತ ಹೇಳಿ ಕೊಟ್ಟಿದ್ದೇವೆ.
ಈಗ ಏನೇನು ಕಾರ್ಯಕ್ರಮ, ವಿಶೇಷವಾದ ಕಾರ್ಯಕ್ರಮಗಳಿದೆ?
ವಿಶೇಷ ಇದರಲ್ಲಿ ಆರ್ಕೆಸ್ಟ್ರಾಗಳು ಇದ್ದಾವೆ, ಮತ್ತು ಯಕ್ಷಗಾನ ಇಟ್ಟಿದ್ದೀವಿ, ಮತ್ತು ರಸಮಂಜರಿ ಕಾರ್ಯಕ್ರಮ ಇಟ್ಟಿದ್ದೀವಿ, ಭಾವಗೀತೆ ಭಕ್ತಿಗೀತೆ ಇಟ್ಟಿದ್ದೀವಿ, ಮತ್ತು ಡ್ಯಾನ್ಸ್ಗಳು ಇಟ್ಟಿದ್ದೀವಿ. ಈ ಥರ ತುಂಬ ಒಂಬತ್ತು ದಿವಸ ಒಂಬತ್ತು ಕಾರ್ಯಕ್ರಮ. ಕೊನೆ ದಿವಸ ಹುಲಿ ಕುಣಿತದ ಜೊತೆಗೆ ಮತ್ತು ಹಾಗೆ ವಿಶೇಷ ವೇಷಭೂಷಣದೊಂದಿಗೆ ಮೆರವಣಿಗೆ ಇಟ್ಟಿದ್ದೀವಿ. ಮತ್ತು ದಿನಂಪ್ರತಿ ಭೋಜನದ ವ್ಯವಸ್ಥೆ ಇದೆ ಮಧ್ಯಾಹ್ನ ಬಂದಂಥ ಭಕ್ತಾದಿಗಳು ಎಲ್ಲರಿಗೂ.
ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಇದು ಕಳಸದಲ್ಲಿ ಈ ಥರದ ಒಂದು ಅದ್ಧೂರಿಯಾಗಿ ನಡೀತಿರೋದು ಕಳಸ ತಾಲೂಕಲ್ಲಿ ಪ್ರಥಮ ಬಾರಿಗೆ.
ಅದ್ಧೂರಿ ನಡೀತದೆ ಅಂತ ನಡಿಬೇಕು ಅಂತ ನಮ್ಮ ಸಾಧನೆ. ಅದು ಈಗಲೇ ಏನು ಹೇಳಲಿಕ್ಕೆ ಬರೋದಿಲ್ಲ. ಅದ್ಧೂರಿ ಆಗ್ಬೇಕನ್ನೋದು ನಾವೆಲ್ಲರೂ ಪ್ರಯತ್ನ ಮಾಡ್ತಿದ್ದೀವಿ. ಇದಕ್ಕೆ ಎಲ್ಲರೂ ಸಹಕಾರ ಬೇಕು, ಜನ ಬರಬೇಕು, ಭಾಗವಹಿಸಬೇಕು. ಇದು ಅದ್ಧೂರಿ ಅಂತ ಆದ್ಮೇಲೆ ಹೇಳ್ಬೋದು ಹೊರತು ಈಗ ಆಗ್ಬೇಕಾದ್ರೆ ಮೊದಲು ನಾವು ಅದ್ಧೂರಿ ಅನ್ನಕ್ಕೆ ಬರಲ್ಲ. ಇದು ಮಾಡ್ಬೇಕಂತ ಮಾಡಿದ್ದೀವಿ, ಒಳ್ಳೆ ವ್ಯವಸ್ಥಿತವಾಗಿ ಎಲ್ಲರೂ ಸಹಕಾರದೊಂದಿಗೆ ಮಾಡ್ತಿದ್ದೀವಿ.
ಈಗ ಕೊನೆಯದಾಗಿ ಆ, ನಮ್ಮ ಕಳಸ ಬ- ತಾಲೂಕಿನ ಜನರ ಅವರಿಗೆ ಮನ ಮುಟ್ಟುವ ಥರ ಏನಾದರೂ ಇದ್ರ ಬಗ್ಗೆ ಏನಾದರೂ ಹೇಳೋಕೆ ಇದೆಯಾ?
ಇಲ್ಲ, ಇಷ್ಟು ದಿವಸ ನಾವು ಕೆಲಸ ಸ್ಟಾರ್ಟ್ ಮಾಡಿ ಇಪ್ಪತ್ತು ದಿವಸಕ್ಕೆ ಇಷ್ಟು ಮಟ್ಟಕ್ಕೆ ಕೆಲಸ ಮಾಡಿದ್ದೀವಿ. ಮುಂದೆ ಸಹ ಅವ್ರ ಸಹಕಾರ ಬೇಕು. ಈ ಅರಮನೆ ಮಕ್ಕಿ ಅರಮನೆಯಾಗೇ ಉಳಿಬೇಕು. ಇದು ಅರಮನೆ ಅಂತ ಥರನೇ ಅರಮನೆ ಏನು ಮೈದಾನ ಅಂತ ಆ ಥರ ಎಲ್ಲರಿಗೂ ಅವಕಾಶ ಆಗಬೇಕು. ಇದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ವೇದಿಕೆ ಆಗಬೇಕು ಇಲ್ಲಿ. ಇದನ್ನು ಕಳಸ ಜನಗಳನ್ನ ನಾವು ಬಯಸೋದು. ಅವ್ರು ಸಹಕಾರ ಕೊಟ್ಟರೆ ನಾವು ಮುಂದೆ ನಿಂತು ಯಾವ ಕೆಲಸ ಮಾಡಲಿಕ್ಕೂ ರೆಡಿ ಇದ್ದೀವಿ.
ಇದು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಬ್ರಹ್ಮನವರ ಮಾತು. Okay, cameraman Bharat Ganesh, news Karnataka, Kalasa.